ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಬಂದರು ನಗರ ಅಂತ ಕರೆಯುವಂತಹ ಮಂಗಳೂರಿನ ಶ್ರೀ ಕದ್ರಿ ಕ್ಷೇತ್ರ ಅಂದರೆ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನದ ವಿಡಿಯೋ ಇವತ್ತು ನಾನು ಪೂರ್ತಿಯಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಧರ್ಮಸ್ಥಳದ ಮೂಲ ದೇವಸ್ಥಾನ ಸಹ ಹೌದು. ಏನು ಅಂತ ನಿಮಗೆ ಹೇಳ್ತೀನಿ. ಖಂಡಿತವಾಗ್ಲೂ ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಇಲ್ಲಿ ಸಪ್ತ ಸಾಗರಗಳು ಇದೆ, ಹಾಗೆ ಕಾಶಿ ಭಗೀರಥನ ನದಿ ನೀರು ಸಹ ಇದೆ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿ ನೋಡಿ. ಮಂಗಳೂರಿನಿಂದ ಅಂದರೆ ರೈಲ್ವೆ ಸ್ಟೇಷನ್ನಿಂದ ಸುಮಾರು 4ರಿಂದ 5 ಕಿಲೋಮೀಟ್ರ್ ಸಮೀಪದಲ್ಲಿ ಇರುವಂತಹ ಕದ್ರಿ ಕ್ಷೇತ್ರ ಇದಾಗಿರುತ್ತೆ. ಶ್ರೀ ಕದ್ರಿ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದಾಗಿರುತ್ತೆ. ಇದು ಎಂಟ್ರೆನ್ಸು. ಕದ್ರಿ ದೇವಸ್ಥಾನದ ಮಂಜುನಾಥ ಸ್ವಾಮಿ ದೇವಸ್ಥಾನದ ಆವರಣ ಹಚ್ಚ ಹಸಿರಿನಿಂದ ಕೂಡಿರುವ ಸುತ್ತಮುತ್ತಲು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತದೆ. ಅಷ್ಟೇ ಅಲ್ಲ, ಶ್ರೀ ಕದ್ರಿ ಮಂಜುನಾಥ ಸ್ವಾಮಿಯ ಸತ್ಯ ಅಂತೂ ತುಂಬಾ ಅಪಾರ ಅಂತ ಹೇಳ್ಬೋದು. ಧರ್ಮಸ್ಥಳದ ಮೂಲ ದೇವಸ್ಥಾನ ಅಂದರೆ ಆಗಿರುತ್ತೆ ಇದು. ಇಲ್ಲಿ ತೀರ್ಥ ಕೆರೆಗಳು ಅಂತ ಇದೆ, ಸಪ್ತ ಕೆರೆಗಳು ಇದೆ. ಮೊದಲು ಬಂದವರು ಈ ತೀರ್ಥ ಕೆರೆಗಳನ್ನು ವೀಕ್ಷಿಸಿ, ಹಾಗೆ ತೀರ್ಥ ಕೆರೆಗಳಲ್ಲಿ ಸ್ನಾನವನ್ನು ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗೋದು ಇಲ್ಲಿನ ಆಚಾರವಾಗಿರುತ್ತೆ. ನೀವು ಸ್ನಾನ ಮಾಡದಿದ್ದರೂ ಸಹ ಇಲ್ಲಿಂದ ಕೈ ಕಾಲನ್ನು ತೊಳೆದುಕೊಂಡು ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡರೂ ಸಹ ನಡೆಯುತ್ತೆ. ನೋಡಿ, ಇಲ್ಲಿ ಸಪ್ತ ಕೆರೆಗಳಿದೆ. ನೋಡಿ, 3, 4ನೇದು, ನೋಡಿ ಇದು 5ನೇದು, ಇಲ್ಲಿ 6ನೇದು. ಈ ಕಡೆ ಲಾಸ್ಟಲ್ಲಿರೋದು ಅದು ಲೆಕ್ಕ ಇಲ್ಲ. ಈ ಕಡೆ ದೊಡ್ಡದಿರೋದು ಇದು ಫಸ್ಟ್ ಒನ್. ನೋಡ್ತಾ ಇದ್ದೀರಲ್ವ, ಇದು ದೊಡ್ಡದು ಫಸ್ಟು, ಆ ಕಡೆ ಲಾಸ್ಟ್ 2, 3, 4, 5, 6, 7. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಷ್ಟೇ ಅಲ್ಲ, ತುಂಬಾ ಸತ್ಯಮಯ ದೇವಸ್ಥಾನ ಇದಾಗಿರುತ್ತೆ. ಶ್ರೀ ಕದ್ರಿ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಸಪ್ತಕೆರೆಗಳು ನದಿ ಸ್ನಾನ ಮಾಡಿ. ಇಲ್ಲಿ ಅಶ್ವತ್ಥ ವೃಕ್ಷ ಸಹ ಇದೆ. ಇಲ್ಲಿ ಬಂದವರಿಗೆ ಅನುಕೂಲ ಸಹ ಇದೆ. ಈ ಸಪ್ತ ಕೆರೆಗಳಲ್ಲಿ ಸ್ನಾನ ಮಾಡಿ ಬಂದ ನಂತರ ಇಲ್ಲಿನ ಅಶ್ವತ್ಥ ವೃಕ್ಷಕ್ಕೆ ನಮಸ್ಕರಿಸಬೇಕು. ಹಾಗೆ ಇಲ್ಲಿ ಅಶ್ವತ್ಥ ವೃಕ್ಷ ತುಂಬ ವಿಶಾಲವಾಗಿ ಬೆಳೆದಿದೆ. ಹಾಗೆ ಸ್ನಾನ ಮಾಡಿದಂಥವರು ಇಲ್ಲಿ ಬಂದು ಒಂದು ನಮಸ್ಕರಿಸಿ, ಇಲ್ಲಿ ದೀಪ ಏನು ಹಚ್ಚೋಂಗಿಲ್ಲ. ಇಲ್ಲಿ ಈ ಮಂತ್ರವನ್ನು ಓದಿ ಇಲ್ಲಿ 3 ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಬೇರೆ ದೇವರ ದರ್ಶನಕ್ಕೆ ಹೋಗಬೇಕಾಗತ್ತೆ. ಹಾಗೆ ನೋಡಿ, ಇಲ್ಲಿರೋ ಅಂತಹ ಹರಿಯುತ್ತಿರುವಂಥ ಕಾಶಿ ಭಗೀರಥನ ನದಿ ನೀರು ಇದಾಗಿರುತ್ತೆ. ಇಲ್ಲಿ ತಾಮ್ರದ ತಂಬಿಗೆಗಳು ಹಾಗೆ ಸ್ಟೀಲ್ ತಂಬಿಗೆಗಳು ಇಟ್ಟಿರ್ತಾರೆ. ಇದನ್ನು ನೋಡಿ, ಈ ರೀತಿ ನೀರನ್ನು ಕುಡಿದು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆ ತಾಮ್ರದ ತಂಬಿಗೆಯಲ್ಲಿ ನೀರನ್ನು ಹಿಡಿದುಕೊಂಡು ನೋಡಿ, ಇದು ಗಣಪತಿ ದೇವಸ್ಥಾನದ ಕೆಳಗಡೆ ಉಗಮವಾಗಿರುವಂತಹ ಕಾಶಿ ಭಗೀರಥನ ನದಿ ನೀರು, ನಾನು ಆವಾಗಲೇ ತಿಳಿಸಿದ್ನಲ್ಲ. ಹಾಗೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಲಿಂಗ ಇರುತ್ತೆ, ಶಿವಲಿಂಗ. ಇಲ್ಲಿಂದ ನೀರು ತಗೊಂಬಂದು ಈ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದು ಇಲ್ಲಿನ ಪ್ರತೀತಿ ಆಗಿರುತ್ತೆ. ಯಾರಿಗುಂಟು ಯಾರಿಗಿಲ್ಲ ಈ ರೀತಿ ಅಭಿಷೇಕ ಮಾಡೋದು ಪುಣ್ಯ ಅಂತೂ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಸಾಗಿದಾಗ ಇಲ್ಲಿ ಉದ್ದನೆಯ ಧ್ವಜಸ್ತಂಭ ಒಂದು ಕಾಣುತ್ತಿದೆ ನೋಡಿ. ಈ ಧ್ವಜಸ್ತಂಭದ ಮೆಟ್ಟಿಲು ಹತ್ತಿ ಹೋಗ್ಬೋದು, ಅಥವಾ ನೀವು ಅಲ್ಲಿ ಭಗೀರಥನ ನದಿ ನೀರು ಬರ್ತಾ ಇತ್ತಲ್ಲ ಅಲ್ಲಿಂದನೇ ನೋಡಿ, ಇದು ರೂಟ್ ಮ್ಯಾಪ್ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಮೆಟ್ಟಿಲು ಹತ್ತಿ ಹೋದರೆ ಇಲ್ಲೂ ನೋಡುವಂತಹ ದೇವಸ್ಥಾನ ಕೂಡ ತುಂಬಾ ಇದೆ. ಹಾಗಾಗಿ ಇಲ್ಲಿ ಮೆಟ್ಟಿಲು ಹತ್ತಿ ಹೋಗಬೇಕಾಗುತ್ತೆ ಇಲ್ಲಿರೋ ಆಂಜನೇಯನ ಸ್ವಾಮಿ ದರ್ಶನ ಮಾಡುವುದಕ್ಕೆ. ಹಾಗೆ ನಾಗದೇವರು ಮತ್ತು ಶ್ರೀ ರಕ್ತೇಶ್ವರಿ ಅಮ್ಮನವರ ವನ ಅಂತ ಇಲ್ಲಿಗೆ ಹೆಸರಿದೆ. ಇಲ್ಲಿ ಮೇಲೆ ಆಂಜನೇಯನ ದೇವಸ್ಥಾನವೂ ಇದೆ. ಹಾಗೆ ಅತಿ ಎತ್ತರಕ್ಕೆ ನಿಂತಿರುವ ಸ್ವಾಮಿ ಭಗವಂತ ಆಂಜನೇಯ ಸ್ವಾಮಿ ಕೂಡ ಇಲ್ಲಿದ್ದಾರೆ. ಆಂಜನೇಯನ ಸ್ವಾಮಿ ಸನ್ನಿಧಿಗೆ ಒಳಗಡೆ ಹೋಗೋಣ ಬನ್ನಿ. ಇದಾಗಿರುತ್ತೆ ಒಳಗಡೆ ಹೋಗುವಂತಹ ಎಂಟ್ರೆನ್ಸು ಇದಾಗಿರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಪುರಾತನದ ದೇವಸ್ಥಾನ ಅಂತ ಹೇಳ್ಬೋದು. 10-11ನೇ ಶತಮಾನದ ಶ್ರೀ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದಾಗಿರುತ್ತೆ ನೋಡಿ. ಆಂಜನೇಯನ ದರ್ಶನವನ್ನು ಮಾಡಿಕೊಳ್ಳಿ ನೀವು, ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು. ತುಂಬಾ ನೋಡಿ, ಇಲ್ಲಿ ಇಟ್ಟಿರೋ ಅಂಥ ದೀಪಕ್ಕೆ ಎಣ್ಣೆ ಅಲ್ಲಿಟ್ಟು ಕೊಟ್ಟಿರ್ತಾರೆ, ತಗೊಂಬಂದು ಇಲ್ಲಿ ದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಬೋದು. ಇಲ್ಲೂ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಪ್ರತ್ಯೇಕವಾಗಿ ತೀರ್ಥ ಅವರೇ ಕೊಡಲ್ಲ, ನಾವೇ ಮಂಗಳಾರತಿ ತಗೊಂಡು ನಾವೇ ತೀರ್ಥ ತಗೋಬೇಕಾಗತ್ತೆ. ನೋಡಿ, ಎತ್ತರಕ್ಕೆ ಇರುವಂತಹ ಸ್ವಾಮಿ ಬಜರಂಗ ಸ್ವಾಮಿ, ಆಂಜನೇಯ ಸ್ವಾಮಿ ಇವರಾಗಿರ್ತಾರೆ. ಹಾಗೆ ದೇವಸ್ಥಾನದ ಆವರಣದಲ್ಲಿ ಇರುವಂತಹ, ಅಲ್ಲಿಂದ ಸ್ವಲ್ಪ ಮುಂದೆ ಸಾಗಿದಾಗ ದೇವಸ್ಥಾನದ ಆವರಣದಲ್ಲಿ ಇರುವಂತಹ ಶ್ರೀ ಮಹಾಗಣಪತಿ ದೇವಸ್ಥಾನ. ಇಲ್ಲಿ ಒಳಗಡೆ ಮೊಬೈಲ್ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ನಿಮಗೆ ಇಷ್ಟು ಮಾತ್ರ ತಿಳಿಸ್ತಾ ಇದ್ದೀನಿ. ಎಷ್ಟು ಕಾಣ್ತಾ ಇದೆಯೋ ಏನೋ ಗೊತ್ತಿಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ನಡೆದಾಗ ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ದೇವಸ್ಥಾನ ಇದಾಗಿರುತ್ತೆ. ಇದೆಲ್ಲ ವೀಕ್ಷಣೆ ಮಾಡಿದ ನಂತರ ಶ್ರೀ ಮಂಜುನಾಥನ ದೇವಸ್ಥಾನ ಸನ್ನಿಧಿಗೆ ಹೋಗಬೇಕಾಗತ್ತೆ. ಹಾಗೆ ದುರ್ಗಾ ಪರಮೇಶ್ವರಿ ತಾಯಿ ಅಮ್ಮನವರ ದರ್ಶನ ನೀವು ಸಹ ಮಾಡಿಕೊಂಡು ಬೇಡಿದ ವರವನ್ನು ಪಡ್ಕೊಳ್ಳಿ ಅಂತ ನಾನು ಈ ನಂದಿ ವ್ಲಾಗ್ಸ್ ಮೂಲಕ ನಿಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ತಾಯಿ ಅಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದಾಗಿರುತ್ತೆ ನೋಡಿ, ನಮಸ್ಕರಿಸಿ. ಹಾಗೆ ಇಲ್ಲಿಂದ ಬಂದ ನಂತರ ಇದು ಶ್ರೀ ಸ್ವಾಮಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಆಗಿರುತ್ತೆ. ಕದ್ರಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ 10-11ನೇ ಶತಮಾನದಲ್ಲಿ ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಿಸಲಾಗಿದೆ. ಈ ದೇವಸ್ಥಾನದಲ್ಲಿ ನಿರ್ಮಿಸಲಾಗಿರುವ ಶ್ರೀ ಮಂಜುನಾಥ ಸ್ವಾಮಿಯು ದಕ್ಷಿಣ ಭಾರತದಲ್ಲಿಯ ಪುರಾತನವಾದದ್ದು ಎಂದು ಹೇಳಲಾಗಿದೆ. ಪುರಾಣಗಳ ಕಾಲದಲ್ಲಿ ಕದ್ರಿಗೆ ಸುವರ್ಣ ಕದಳಿವನ ಎಂಬ ಕೂಡ ಹೆಸರಿತ್ತು. ದೇವಸ್ಥಾನದ ಎತ್ತರ ಭಾಗದಲ್ಲಿ ತುಂಬಿ ತುಳುಕುತ್ತಿರುವ ಸಪ್ತಕೆರೆ ಒಂದಾದರೆ, ಪ್ರತಿ ನಿಮಿಷವೂ ಸಮೇತ ಚಿತ್ತವಾಗಿ ಹರಿಯುವ ಭಗೀರಥಿ ಒಂದು ಕಡೆ, ಕಾಶಿಯ ಗೋಮುಖ ತೀರ್ಥವೇ ಎಂದು ಈ ಭಗೀರಥಿ ತೀರ್ಥ ಎನ್ನಲಾಗಿದೆ. ಖಂಡಿತ ನೀವು ಎಲ್ಲರೂ ಒಂದ್ಸರಿ ಈ ಮಂಗಳೂರಿನ ಶ್ರೀ ಕದ್ರಿ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಶ್ರೀ ಮಂಜುನಾಥ ಸ್ವಾಮಿ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ. ಇದಾಗಿತ್ತು ಶ್ರೀ ಕದ್ರಿ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.